ಬೆಂಗಳೂರಿನ 5 ಪಾಲಿಕೆಗಳ ರಸ್ತೆಗಳಲ್ಲಿ ಗುಂಡಿಗಳದ್ದೇ ದರ್ಬಾರ್. ವಿದ್ಯಾರಣ್ಯಪುರದ ಸಿಂಗಾಪುರ ರಸ್ತೆ, ಈ ರಸ್ತೆಯಲ್ಲಿ Asianet Suvarna News reality check ಅನ್ನ ನಡೆಸಿದೆ. ಸಂಪೂರ್ಣ ಗುಂಡಿಗಳಿಂದ ತುಂಬಿರುವ ಸಿಂಗಾಪುರ ರಸ್ತೆ, ಹೆಸರು ಮಾತ್ರ ವಿದೇಶದ್ದು, ಆದರೆ ರಸ್ತೆಯ ಸ್ಥಿತಿ ಹೇಳೋದೇ ಬೇಡ. Asianet Suvarna News reality check ನಡೆಸಿದೆ. ಆ ರಿಯಾಲಿಟಿ ಚೆಕ್ನಲ್ಲಿ ಕಂಡದ್ದೇನು ನೋಡಿ.
ಬೆಂಗಳೂರಿನ ರಸ್ತೆ ಗುಂಡಿ ಮುಚ್ಚೋದಕ್ಕೆ ಇನ್ನೂ ಕೂಡ ಸಮಯ ಬಂದಿಲ್ಲ. ಡೆಡ್ಲೈನ್ ಮೇಲೆ ಡೆಡ್ಲೈನ್ ಕೊಟ್ಟರು ಕೂಡ ಬೆಂಗಳೂರಿನ ರಸ್ತೆ ಗುಂಡಿಗಳು ಸಂಪೂರ್ಣವಾಗಿ ಮುಚ್ಚಲ್ಪಡ್ತಾ ಇಲ್ಲ. GBA ಅಧಿಕಾರಿಗಳ ಸೋಮಾರಿತನ ಎದ್ದು ಕಾಣ್ತಾ ಇದೆ. ಈಗ ಸದ್ಯ ಇದರ ರಿಯಾಲಿಟಿ ಚೆಕ್ ಮಾಡೋದಕ್ಕೆ ನಾನು ಸಿಂಗಾಪುರ ಮುಖ್ಯ ರಸ್ತೆಯಲ್ಲಿದ್ದೇನೆ. ಸಿಂಗಾಪುರ ಮುಖ್ಯ ರಸ್ತೆಯ ದೃಶ್ಯಗಳನ್ನು ಗಮನಿಸಿ. ಈ ಸಿಂಗಾಪುರ ಅನ್ನುವಂಥ ಹೆಸರಿನ ರಸ್ತೆಗೂ ಈ ರಸ್ತೆಗೂ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ. ನೀವು ಗಮನಿಸಿದ್ರೆ ಇಡೀ ಗುಂಡಿಮಯವಾದಂಥ ರಸ್ತೆಗಳು ಕಾಣಿಸ್ತಾ ಇರುವಂಥದ್ದು. ಈಗ ಇದು ಇಡೀ ಬೆಂಗಳೂರಿನಲ್ಲಿ ಗುಂಡಿಗಳನ್ನು ನಾವು ಮುಚ್ಚುತ್ತೀವಿ. ಸುಮಾರು 14,500 ಗುಂಡಿಗಳನ್ನು ಗುರುತಿಸಲಾಗಿತ್ತು, ಅವೆಲ್ಲವುಗಳನ್ನು ನಾವು ಮುಚ್ಚುತ್ತೀವಿ ಅಂತ ಹೇಳಿ CM ಭರವಸೆಯನ್ನು ಕೊಟ್ಟಿದ್ರು. ಅಕ್ಟೋಬರ್ 31 ಈ ಗುಂಡಿಗಳನ್ನು ಮುಚ್ಚೋದಕ್ಕೆ ಡೆಡ್ಲೈನ್ ಇತ್ತು. ಆದರೆ ಇನ್ನೂ ಕೂಡ ಗುಂಡಿಗಳನ್ನು ಮುಚ್ಚಲಿಲ್ಲ. ಆ ಕಾರಣಕ್ಕೋಸ್ಕರ CM ಇನ್ನೂ ಒಂದು 3 ದಿನ ಎಕ್ಸ್ಟೆನ್ಷನ್ ಮಾಡೋಣ, ನವೆಂಬರ್ 3ನೇ ತಾರೀಕಿಗೆ ಡೆಡ್ಲೈನ್ ಕೊಡ್ತೀವಿ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಡೆಡ್ಲೈನ್ ಅನ್ನು ಕೊಟ್ಟಿದ್ರು. ಆದರೆ ರಸ್ತೆಗಳು ಅದೇ ರೀತಿಯಾಗಿದೆ, ಯಾವ ಗುಂಡಿಗಳನ್ನು ಮುಚ್ಚೋದಕ್ಕೆ ಸಾಧ್ಯ ಆಗಿಲ್ಲ. ಸದ್ಯ ಇಲ್ಲಿ ಈ ಗುಂಡಿಯನ್ನು ನೋಡ್ತಾ ಹೋದ್ರೆ ಈ ಗುಂಡಿಗಳು ಸಂಪೂರ್ಣವಾಗಿ ಒಂದಿಷ್ಟು ಕಲ್ಲುಗಳನ್ನು, ಜಲ್ಲಿ ಕಲ್ಲುಗಳನ್ನು ಹಾಕಿ ಮುಚ್ಚುವಂತ ಪ್ರಯತ್ನ ಆಗಿದೆ. ಆದ್ರೆ ಇದು ಈ ಭಾಗದಲ್ಲಿ ಒಂದಿಷ್ಟು ಕೂತ್ಕೊಂಡ್ಬಿಟ್ರೆ ಮೇಲ್ಭಾಗದಲ್ಲಿ ನೋಡ್ತಾ ಇದ್ದೀರಾ, ಎಲ್ಲ ಕೂಡ ರಸ್ತೆಯಲ್ಲಿದೆ. ಇದು ದ್ವಿಚಕ್ರ ವಾಹನ ಸವಾರರು ರಾತ್ರಿ ವೇಳೆ ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ ಆಯ ತಪ್ಪಿ ಬೀಳುವಂತ ಸಾಧ್ಯತೆ ಇರುತ್ತೆ. ಜೊತೆಗೆ ಇದು ಒಂದು ಅಪ್ಪ ಆಗಿರೋದ್ರಿಂದ ಸಾಕಷ್ಟು ಕಷ್ಟಪಟ್ಕೊಂಡು ಜನ ಓಡಾಡಬೇಕಾದಂಥ ಪರಿಸ್ಥಿತಿಯಲ್ಲಿದ್ದಾರೆ. ಇವತ್ತು 1 ಕಿಲೋಮೀಟರ್ 2 ಕಿಲೋಮೀಟರ್ ಓಡಾಡೋ ಜಾಗವನ್ನ 5-6 ಕಿಲೋಮೀಟರ್ ಸುತ್ತಿ ಬಳಸಿ ಹೋಗುವಂತ ಪರಿಸ್ಥಿತಿಯಲ್ಲಿದ್ದಾರೆ. ಒಂದ್ ಕಡೆ ಟ್ರಾಫಿಕ್ ಜಾಮು, ಮತ್ತೊಂದ್ ಕಡೆ ರಸ್ತೆ ಸಮಸ್ಯೆ, ಬಿದ್ದು ಏಟು ಮಾಡ್ಕೊಂಡಿರುವಂಥದ್ದು, ಆಸ್ಪತ್ರೆ ಸೇರಿರುವಂಥದ್ದು, ಎಷ್ಟೆಲ್ಲ ಸಮಸ್ಯೆಗಳಿದ್ರು ಕೂಡ ಡೆಡ್ಲೈನ್ ಮೇಲೆ ಡೆಡ್ಲೈನ್ ಕೊಟ್ಕೊಂಡು ಆ ಡೆಡ್ಲೈನ್ನ ನೆಪದಲ್ಲಿ ನಾವು ರಸ್ತೆ ಗುಂಡಿ ಸರಿ ಮಾಡ್ತೀವಿ ಅಂತ ಹೇಳಿಲ್ವಾ ಅಂತ ಹೇಳಿ ಆ ನೆಪವನ್ನು ಹೇಳಿಕೊಂಡು ದಿನ ದಿನ ದುಡ್ತಾ ಇದ್ದಾರೆ ರಾಜಕಾರಣಿಗಳು. ಸದ್ಯ ಡೆಡ್ಲೈನ್ ಕೊಟ್ಟರು ಕೂಡ ಬೆಂಗಳೂರಿನ ರಸ್ತೆಗಳು ಇನ್ನೂ ಕೂಡ ಸರಿಯಾಗಿಲ್ಲ ಅನ್ನುವುದಕ್ಕೆ ಸಿಂಗಾಪುರದ ಈ ಮುಖ್ಯ ರಸ್ತೆಯಲ್ಲಿರುವಂಥ ರಸ್ತೆಯೇ ಸಾಕ್ಷಿ ಆಗ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ನವೀನ್ ಪೂಜಾರಿ ಜೊತೆ ಸ್ವಸ್ತಿ ಕನ್ಯಾಡಿ, Asianet Suvarna News, Bengaluru.
ಇದು Asianet News Network ಪ್ರಸ್ತುತಿ.